ಇನ್ನು ನಾವು ಚಿಕ್ಕನಾಯಕನಹಳ್ಳಿನಲ್ಲಿ ವಿಶೇಷವಾಗಿ ಇಡೀ ರಾಜ್ಯ ದೇಶದಲ್ಲಿ ಈ ಕಾರ್ಯಕ್ರಮ ಆಗಲಿದ್ದಂಥದ್ದು ಒಂದು ಆಲೋಚನೆಯಲ್ಲಿ ಇಲ್ಲಿ ಎಲ್ಲ ಸಮಾಜದವರು ಪಕ್ಷದವರು ಕೂತ್ಕೊಂಡು ಚರ್ಚೆ ಮಾಡಿ ಸುಮಾರು ತಿಂಗಳುಗಳಿಂದ ಹಲವಾರು ತಿಂಗಳುಗಳಿಂದ ಒಂದು ವಿನೂತನವಾದಂಥ ಕಾರ್ಯಕ್ರಮ ಮಾಡಬೇಕು, ಎಲ್ಲ ದಾರ್ಶನಿಕರ ಜಯಂತಿಗಳನ್ನು ಕೂಡ ಒಟ್ಟಾಗಿ ಮಾಡಬೇಕು ಅಂತಕ್ಕಂಥದ್ದು ಆಲೋಚನೆ ಮಾಡಿದ್ವಿ. ಯಾಕೆ ಆ ಉದ್ದೇಶ ಬಂತು ನಮಗೆಲ್ಲರಿಗೂ ಅಂದರೆ, ಇವತ್ತು ಜಯಂತಿಗಳಿಗೆ ಎಲ್ಲೋ ಒಂದು ಕಡೆ ನಾವು ಜಾತಿಗೆ ಸೀಮಿತವಾಗಿ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಕಡೆ, ಮತ್ತು ಜಾತಿಯವರು ಕೂಡ ಆ ಜಯಂತಿಗೆ ಎಲ್ಲರೂ ಕೂಡ ಭಾಗವಹಿಸದೇ ಇರ್ತಕ್ಕಂಥದ್ದು ಅದನ್ನು ಕೂಡ ನಾವೆಲ್ಲ ಗಮನಿಸಿ ಈ ಒಂದು ದಾರ್ಶನಿಕರು ಅವ್ರು ಯಾವುದೇ ಒಂದು ಜಾತಿಗೋ ಮತ್ತು ಒಂದು ಸಮಾಜಕ್ಕೋ ಸೀಮಿತ ಅಲ್ಲ, ಅವರೆಲ್ಲರಿಗೂ ಕೂಡ ನಾಡಿನ ಒಂದು ಒಳ್ಳೆತಗಾಗಿ ಅವರೆಲ್ಲರೂ ಕೂಡ ಶ್ರಮಿಸಿದಂಥವ್ರು. ಅಂಥವ್ರ ಜಯಂತಿಗಳನ್ನ ನಾವು ಸಂಕುಚಿತವಾಗಿ ಭಾವನೆಯಲ್ಲಿ ನೋಡಬಾರ್ದು ಅಂತಕ್ಕಂಥ ದೃಷ್ಟಿನಲ್ಲಿ ಇವತ್ತು ನಾವೆಲ್ಲ ಒಂದು ಸರ್ವ ದಾರ್ಶನಿಕ ಜಯಂತ್ಯೋತ್ಸವ ಅಂತಕ್ಕಂಥದ್ದನ್ನ ಪ್ರಥಮವಾಗಿ ಇಡೀ ದೇಶದಲ್ಲೂ ಕೂಡ ಎಲ್ಲೂ ಮಾಡಿಲ್ಲ, ರಾಜ್ಯದಲ್ಲೂ ಕೂಡ ಎಲ್ಲೂ ಮಾಡಿಲ್ಲ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಆಲೋಚನೆ ಮಾಡಿದಾಗ ಖಂಡಿತ ಎಲ್ಲರೂ ಕೂಡ ಮೆಚ್ಚಿ, ಎಲ್ಲ ಪಕ್ಷದವರು ಮತ್ತು ಎಲ್ಲ ವರ್ಗದವರು ಎಲ್ಲ ಜಾತಿಯವರು ಕೂಡ ಮೆಚ್ಚಿ ಇಲ್ಲ ಹಾಗೆ ಮಾಡೋಣ ಅಂತಕ್ಕಂಥ ಅಭಿಪ್ರಾಯಕ್ಕೆ ಬಂದರು. ಈಗ ಸುಮಾರು ಐವತ್ತರಿಂದ ಐವತ್ತೆರಡು ಜಯಂತಿಗಳಿದ್ದಾವೆ. ಆ ಜೊತೆಯಲ್ಲಿ ಮೂವತ್ತ ಐವತ್ತು ಜಯಂತಿ ಇದೆ ಮತ್ತು ಮೂವತ್ತ್ನಾಲ್ಕು ಸಮಾಜ ಒಳಗೊಂಡಂಥ ಐವತ್ತು ಜಯಂತಿಗಳಿದೆ. ಆ ಎಲ್ಲ ಜಯಂತಿಗಳನ್ನು ಕೂಡ ಎಲ್ಲ ಸಮಾಜದವರು ಕೂಡ ಒಟ್ಟಾಗಿ ಸೇರಿ ಒಂದು ನಾವು ಇಪ್ಪತ್ತಾರನೇ ತಾರೀಕು ಬ ಮಾಡಬೇಕು ಅಂತಕ್ಕಂಥ ತೀರ್ಮಾನನ ಎಲ್ಲರೂ ಕೂಡ ಮಾಡಿದ್ವಿ. ಇಪ್ಪತ್ತಾರನ ಆಯ್ಕೆ ಯಾಕೆ ಮಾಡ್ಕೊಂಡ್ವಿ ಅಂತಂದರೆ, ಇಪ್ಪತ್ತಾರು ಒಂದು ವಿಶೇಷವಾದ ದಿನ, ನಮಗೆಲ್ಲ ಸಂವಿಧಾನ ಸಮರ್ಪಣೆ ಆದ ದಿನ ನವೆಂಬರ್ ಇಪ್ಪತ್ತಾರು. ಆದ್ದರಿಂದ ಯಾವುದೇ ಒಂದು ವರ್ಗದ ಇಲ್ಲ ಒಂದು ಜಯಂತಿ ದಿನ ಮಾಡಿದ್ರೆ ಎಲ್ಲರೂ ಕೂಡ ಬೇರೆ ಬೇರೆ ಅಭಿಪ್ರಾಯ ಬರ್ಬೋದೇನೋ ಅಂತಕ್ಕಂಥ ಆಲೋಚನೆಯಲ್ಲಿ ಎಲ್ಲರೂ ಸೇರಿ ಸಂವಿಧಾನದ ಅಡಿನಲ್ಲೇ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇರೋದ್ರಿಂದ ಸಂವಿಧಾನದ ಸಮರ್ಪಣೆ ದಿನ ನಾವು ಮಾಡಿದ್ರೆ ಸೂಕ್ತ ಅಂತಕ್ಕಂಥ ಅಭಿಪ್ರಾಯಕ್ಕೆ ಎಲ್ಲರೂ ಬಂದು ಒಮ್ಮಸ ಒಮ್ಮನಸ್ಸಿನಿಂದ ಎಲ್ಲರೂ ಕೂಡ ಒಪ್ಪಿ ಇವತ್ತು ಆ ದಿನಾಂಕವನ್ನು ನಿಗದಿ ನಿಗದಿ ಮಾಡಿರ್ತಕ್ಕಂಥದ್ದು. ಆ ದಿನ ಇವತ್ತು ಒಂದು ಶಾಶ್ವತವಾದ ಒಂದು ಬದುಕು ಕೂಡ ಈ ಜಯಂತಿ ಹೆಸರಿನಲ್ಲಿ ಆಗಬೇಕು ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಮತ್ತು ಬ ಮಹಾತ್ಮ ಗಾಂಧಿಯವರ ಪುತ್ಥಳಿನ ಇಲ್ಲಿ ತಾಲೂಕು ಕಚೇರಿ ಒಳಗಡೆ ಅನಾವರಣ ಮಾಡೋಕ್ಕೂ ಕೂಡ ಆಲೋಚನೆ ಮಾಡಿದ್ವಿ. ಕಂಚಿನ ಪುತ್ಥಳಿಗಳು ಈಗಾಗಲೇ ತಯಾರಾಗ್ತಾ ಇದೆ. ಇಪ್ಪತ್ತಾರಕ್ಕೆ ಅದು ಇವತ್ತು ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸಕ್ಕೂ ಕೂಡ ಈಗಾಗಲೇ ಸನ್ನದ್ಧವಾಗಿದೆ ಅಂತಕ್ಕಂಥದ್ದನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅದು ನೆನಪಿನ ನೆನಪಿಗೋಸ್ಕರ ಖಂಡಿತ ಶಾಶ್ವತವಾದ ಒಂದು ಬದುಕಾಗ್ತದೆ ಅಂತಕ್ಕಂಥದ್ದು ನಮ್ಮ ಆಲೋಚನೆ. ಈ ಕಾರ್ಯಕ್ರಮವನ್ನು ಇವತ್ತು ಬೆಳಗಿಂದನೂ ಕೂಡ ನಾವು ಎಲ್ಲ ಸಮಾಜದವರು, ಎಲ್ಲ ದಾರ್ಶನಿಕರ ಭಾವಚಿತ್ರಗಳನ್ನು ಕೂಡ ಅವರವರ ಸಮಾಜದವ್ರಿಗೂ ಕೂಡ ಕೊಟ್ಟಿದ್ದೇವೆ. ಅದನ್ನು ಅವರು ಇದರಲ್ಲಿ ಟ್ಯಾಬ್ಲೋ ಮುಖಾಂತರ ಬರಲಿಕ್ಕೂ ಕೂಡ ಒಂದು ವ್ಯವಸ್ಥೆಗಳನ್ನ ಮಾಡಿಕೊಂಡಿದ್ದಾರೆ. ಅದೆಲ್ಲ ಕೂಡ ತೀರ್ಮಾನ ಎಲ್ಲರನ್ನು ಕೂರಿಸ್ಕೊಂಡೇ ನಾವು ಮಾಡಿದ್ವಿ. ಹಿಂದೆ ಮುಖ್ಯಮಂತ್ರಿಗಳನ್ನ ಕೂಡ ಕರಿಬೇಕು ಅಂತ ಮಾಡಿದ್ವಿ. ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳ ವೇಳೆ ನಿಗದಿ ಆಗದೆ ಇದ್ದಿದ್ದರಿಂದ ಜಿಲ್ಲಾ ಮಂತ್ರಿಗಳ ಮತ್ತು ಜಿಲ್ಲಾ ಲೋಕಸಭಾ ಸದಸ್ಯರ ಎಲ್ಲರ ಸಮಕ್ಷಮದಲ್ಲಿ ಈ ಕಾರ್ಯಕ್ರಮ ಜರುಗ್ತಾ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.